ಖಾದಿ ಬಟ್ಟೆ ಹಾಕೊಂಡು ಕಾರಲ್ಲಿ ಬರೋದಲ್ಲ, ಲೀಡ್ ಕೊಡಬೇಕು. ಈ ಮಾತನ್ನ dcm dk shivakumar ಹೇಳಿದ್ದಾರೆ. ಖಾದಿ ಬಟ್ಟೆ ಹಾಕಿ ಕಾರಲ್ಲಿ ಬರೋದಲ್ಲ, ಲೀಡ್ ಕೊಡಬೇಕು. ಎಂಎಲ್ಎ ಎಂಎಲ್‌ಸಿ ಮಾಡಿ ಅಂತ ಬಂದರೂ ಮಾಡೋದಿಲ್ಲ, ಎಲ್ಲದಕ್ಕೂ ತಯಾರಿರಬೇಕು, ಇಲ್ಲ ಹೊಸಬರನ್ನ ತರ್ತೀವಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಪಕ್ಷದ ಮುಖಂಡರಿಗೆ dcm dk shivakumar ಎಚ್ಚರಿಕೆಯನ್ನು ರವಾನೆ ಮಾಡಿದ್ದಾರೆ. 3-4 ತಿಂಗಳಲ್ಲಿ ಪ್ಲಾನ್ ಆಫ್ ಆಕ್ಷನ್ ಕೂಡ ರೆಡಿ ಮಾಡ್ತೀವಿ ಅಂತ dk shivakumar ಹೇಳಿದ್ದಾರೆ. ಬಹಳ ಮುಖ್ಯವಾಗಿ dk shivakumar ಅಂದಾಗ ಆ ಸಂಘಟನಾ ಚತುರತೆಯನ್ನು ನಾವು ಗಮನಿಸಬಹುದು. ಕಳೆದ ಬಾರಿಯ ವಿಧಾನಸಭಾ ಚುನಾವಣೆ ಅಂದರೆ 2023 ಅಂತ ನಾವು ನೆನಪಿಸಿಕೊಳ್ಳುವುದಾದರೆ, ಆ ಸಂಘಟನೆ ಅನ್ನೋದು ಪ್ರತಿಯೊಬ್ಬ ಕಾರ್ಯಕರ್ತರನ್ನು ಒಗ್ಗೂಡಿಸುವುದಿರ್ಬೋದು, ಇದೆಲ್ಲದರ ಜೊತೆಗೆ ಸಿದ್ದರಾಮಯ್ಯನವರ ಆಡಳಿತ ವೈಖರಿ, ಇದೆಲ್ಲವನ್ನ ಇಟ್ಟುಕೊಂಡು 135 ಅನ್ನುವಂತಹ ಮ್ಯಾಂಡೇಟ್ ಸಿಕ್ಕಿದೆ. ಇದೆಲ್ಲದರ ನಡುವೆ ಅಲ್ಲಲ್ಲಿ ಲಾಭಿ ಅನ್ನೋದು ಕೂಡ ನಿರಂತರವಾಗಿ ನಡೀತಾ ಇರತ್ತೆ. ಯಾವುದೇ ಚುನಾವಣೆ ಬಂದರೂ ಕೂಡ ಆಕಾಂಕ್ಷಿಗಳ ಸಂಖ್ಯೆ ಬಹಳ ದೊಡ್ಡದಿರುತ್ತೆ. ನನ್ನನ್ನು ಎಂಎಲ್ಎ ಮಾಡಿ, ಎಂಎಲ್‌ಸಿ ಮಾಡಿ, ಈ ಥರದ ಒಂದಷ್ಟು ಮಾತುಕತೆಗಳು ಪಕ್ಷದ ಒಳ ಒಳಗೆ ನಡೀತಾ ಇರತ್ತೆ. ಈ ನಿಟ್ಟಿನಲ್ಲಿ ಪಕ್ಷದ ಅಧ್ಯಕ್ಷರಾಗಿರುವಂಥ dk shivakumar ತಮ್ಮ ಪಕ್ಷದ ಮುಖಂಡರಿಗೆ ಒಂದಷ್ಟು ಎಚ್ಚರಿಕೆಯ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಈ ಖಾದಿ ಬಟ್ಟೆ ಹಾಕೊಂಡು ಕಾರಲ್ಲಿ ಬರೋದಲ್ಲ, ಲೀಡ್ ಕೊಡಬೇಕು ಅಂದರೆ ಅಷ್ಟರ ಮಟ್ಟಿಗೆ ಪಕ್ಷದಲ್ಲಿ ಕೆಲಸ ಮಾಡಬೇಕು, ಆ ಜವಾಬ್ದಾರಿಯನ್ನು ತಗೊಳ್ಬೇಕು. ಎಂಎಲ್ಎ ಮಾಡಿ, ಎಂಎಲ್‌ಸಿ ಮಾಡಿ ಅಂತ ಬರೋದಲ್ಲ, ಎಲ್ಲದಕ್ಕೂ ತಯಾರಿರಬೇಕು. ಇಲ್ಲ ಹೊಸಬ್ರನ್ನ ತರ್ತೀವಿ, ಉತ್ಸಾಹದಲ್ಲಿ ಬಹಳಷ್ಟು ಮಂದಿ ಇದ್ದಾರೆ, ಅಂಥವರನ್ನು ನಾವು ಮುಂದೆ ತರುವಂಥ ಕೆಲಸ ಮಾಡ್ತೀವಿ ಅಂತ ಬೆಂಗಳೂರಿನಲ್ಲಿ ಪಕ್ಷದ ಮುಖಂಡರಿಗೆ dcm dk shivakumar ಎಚ್ಚರಿಕೆಯನ್ನು ನೀಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.